ಹಾ
ಸರ್, ಜಿನಿ ಆ್ಯಪ್. ನೀವು ಅದೇ ಒಂದು ಫೇಸ್ಬುಕ್ ಅಲ್ಲಿ ಒಂದು ಪೋಸ್ಟ್ ಮಾಡಿದ್ರಲ್ಲ ಸರ್, ಅದನ್ನ ನೋಡಿ ನಾನು ಕಾಲ್ ಮಾಡಿದೆ ನಿಮ್ಗೆ.
ಹಾ, ಮಾತಾಡಿ.
ಸರ್, ಅದು ಮಿಸ್ಕಮ್ಯುನಿಕೇಶನ್ ಆಗಿದೆ. ಸೊ ನಿಮ್ಗೆ ಇದ್ರ ಬಗ್ಗೆ ಹೇಳೋಣ ಅಂತ ಕಾಲ್ ಮಾಡಿದೆ ಸರ್. ನಮ್ಮ ಆ್ಯಪ್ ಏನು ಅಂತಂದ್ರೆ, ಇದು ಕಂಪ್ಲೀಟ್ ಆಗಿ ಒಂದು ಆಟೋ ಡ್ರೈವರ್ಗೆ ಹೆಲ್ಪ್ ಮಾಡೋದಕ್ಕಂತಾನೆ ಈ ಆ್ಯಪ್ ಮಾಡಿರೋದು.
ಹ್ಮ್.
ಸೊ ಯಾವ ರೀತಿ ಅಂತಂದ್ರೆ, ಇವಾಗ ಉದಾಹರಣೆಗೆ ಸರ್, ಇವಾಗ ನಮ್ಮ ಆಟೋ ಚಾಲಕರು ಹಲವಾರು ಜನದು EMI, ಬಾಡಿಗೆಗಳು, ಚೀಟಿಗಳು ಅಂತ ಹಲವಾರು ಇರ್ತಾವಲ್ವಾ?
ಹ್ಮ್. ಹ್ಮ್.
ಆದ್ರೆ ತಿಂಗಳಿಗೆ ಅವ್ರ ಕೊನೆಯಲ್ಲಿ ಅದನ್ನ ಕಟ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಇದೆ.
ಹ್ಮ್.
ಯಾಕಂದ್ರೆ ನಾವು ಒಂದು ಹತ್ತತ್ರ ಒಂದು 5,000ದಿಂದ 6,000 ಆಟೋ ಜನರ ಹತ್ರ ಎಲ್ಲ ಸರ್ವೆ ಮಾಡಿದಾಗ ಸೊ ಅವ್ರಿಗೆ ಗೊತ್ತಾಗಿದ್ದಿದೆ.
ಹ್ಮ್.
ಯಾಕಂದ್ರೆ ಸೇವಿಂಗ್ಸ್ ಆಗ್ತಾ ಇಲ್ಲ, ತಿಂಗಳ ಕೊನೆಯಲ್ಲಿ ನೋಡಿದಾಗ ಒಂದು EMI miss ಆಗುತ್ತೆ, ಇಲ್ಲಾಂದ್ರೆ ಒಂದು ಬಾಡಿಗೆ ಮಿಸ್ ಆಗುತ್ತೆ, ಇಲ್ಲಾಂದ್ರೆ ಇನ್ನೊಂದು ಮಿಸ್ ಆಗುತ್ತೆ.
ಹ್ಮ್.
So, ಈ ತರ ಯಾವ್ದಾದ್ರು ಒಂದು ಮಿಸ್ ಆಗ್ಬಿಡುತ್ತೆ, ನಮ್ಗೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿದ್ರು.
ಹ್ಮ್.
ಸೊ ಈ ಆಪ್ ಏನು ಅಂತಂದ್ರೆ, ಜಸ್ಟ್ ಇದರಲ್ಲಿ ಸೇವಿಂಗ್ಸ್ ಮಾತ್ರನೇ ಮಾಡ್ಬೋದು ಸರ್ ಅವರು, ಬೇರೆ ಏನು ಇಲ್ಲ ಇದರಲ್ಲಿ.
ಬ್ರದರ್, ಈಗ ನಾನ್ ನಿಮ್ಗೆ ಈಗ ಆಯ್ತು, ನೀವ್ ಹೇಳಿದ್ ನಾನು ಒಪ್ಕೊಂತೀನಿ. ನಾನೊಂದು ವಿಚಾರಗಳನ್ನ ಮಾತಾಡ್ತೀನಿ, ನೀವು ಅದನ್ನ ಕಿವಿ ಮೇಲೆ ಹಾಕೊಳ್ಳಿ. ಅದಕ್ ವಿಚಾರಕ್ಕೆ ನೀವು ನನಗೆ ರಿಪ್ಲೈ ಕೊಡಿ ಸಾಕು.
ಹೇಳಿ ಸರ್, ಹೇಳಿ. ಖಂಡಿತ ಸರ್, ಹೇಳಿ ಸರ್.
ಈಗ ಈ ಆಪ್ ನ ನೀವ್ ಹೇಳ್ತಾ ಇದ್ದೀರಾ, ಇದ್ರಲ್ಲಿರೋ ಒಳ್ಳೆ ಉದ್ದೇಶಗಳನ್ನ ಹೇಳ್ತಾ ಇದ್ದೀರಾ, I know, agree.
ಹ್ಮ್. ಹೌದು ಹೌದು ಸರ್. ಹ್ಮ್.
ಆದ್ರೆ ಇಲ್ಲಿ ಪ್ರಮೋಷನ್ಗೆ ಅಂತ ಹೇಳಿ ಇವಾಗ ನೀವ್ ಯಾವ್ದೋ ಇನ್ನೊಂದು ಆಟೋ ಸಂಘಟನೆಯವ್ರ ಹತ್ರ ವಿಡಿಯೋ ಮಾಡ್ಸಿದ್ರಿ.
ಹೌದು, ಓಕೆ.
ನನಗೆ ಓಪನ್ ಅಪ್ ಆಗಿ ಹೇಳ್ಬೇಕು ಸರ್, ನನಗೆ ಈ ಕದ್ದು ಮುಚ್ಚಿ ಇವೆಲ್ಲ ಬೇಡ. ಇದರಿಂದ ಅವ್ರಿಗೇನ್ ಸಿಗುತ್ತೆ?
ಇಲ್ಲ ಇಲ್ಲ, ಕೇಳಿ ಕೇಳಿ ಸರ್.
ಯಾಕೆಂದ್ರೆ ಇದೆಲ್ಲ ಚೈನ್ ಲಿಂಕ್ ಬಿಸ್ನೆಸ್ಗಳು. ಈಗ ನಾನು ಈ ಆಪ್ ನ ಡೌನ್ಲೋಡ್ ಮಾಡ್ಕೊಂಡು ನನ್ನ ಅಂಡರ್ ಅಲ್ಲಿ ಒಂದಷ್ಟು ಜನ ಎಲ್ಲ ಇದನ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ನನ್ಗೆ ಇಷ್ಟು ಅಂತ ಒಂದು ವರಮಾನ ಅಂತ ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು ಸರ್. ಓಕೆ, ಹಾ.
ಇದು ಸತ್ಯ ತಾನೇ?
ಇಲ್ಲ ಸರ್, ದಯವಿಟ್ಟು ಇದು ಆಕ್ಚುಲಿ ಆತರ ಅದಿಲ್ಲ.
ಆಯ್ತು, ಇದು ಒಂದು ಮ್ಯಾಟ್ರು.
100%. ಹಾ.
ಇದಕ್ಕೊಂದು ನನ್ ಕ್ಲಾರಿಟಿ ನೀವು ಕೊಡಿ, ಆಮೇಲೆ ನೀವು ಕೊಡಿ ಹೇಳ್ತೀನಿ.
ಹೌದು. ಓಕೆ ಓಕೆ, ಹಾ.
ಯಾಕೆ ಅಂದ್ರೆ ಯಾರೇ ಆಗ್ಲಿ ಬ್ರದರ್, ನನಗ್ ಗೊತ್ತಿರೋ ಹಾಗೆ ಇದು ಸ್ವಾರ್ಥಿಗಳು ಕೊಂಪೆ.
ಹೌದು.
ಇದು ನಿಮ್ಗೆ ನೀವು ಒಳ್ಳೆ ಅಜೆಂಡಾ ಇಟ್ಕೊಂಡೇ ಬಂದಿರ್ತೀರಾ.
ಓಕೆ.
ಈಗ ಉದಾಹರಣೆಗೆ ಹೇಳ್ತೀನಿ ಕೇಳಿ, ನಾವೊಂದು ಮೀಟರ್ ಕಾನ್ಸೆಪ್ಟ್ ವಿಚಾರದಲ್ಲಿ ಹೋರಾಟ ಮಾಡ್ಕೊಂಡ್ ಬರ್ತಿದ್ದೋ.
ಹಾ ಹಾ.
ಇನ್ ನಮಗ್ ಬೇಕಾಗಿರೋ ಅಂತ ಸಬ್ಜೆಕ್ಟು ಸರ್ಕಾರ ಮಾಡ್ಕೊಡ್ಬೇಕಾಗಿತ್ತು.
ಹೌದು ಹೌದು ಸರ್.
ಇದು ಯಾರೋ ಇಬ್ರು ಹುಡುಗರು ಬಂದು ನಮ್ ಕರ್ನಾಟಕದವ್ರೇನೆ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾವು ನಮಗ್ ಬೇಕಾಗಿರೋ ಕಂಟೆಂಟ್ ಸಿಕ್ಕಿದೆಯಲ್ಲ, ಇದರಿಂದ ಚಾಲಕರುಗಳು ಭವಿಷ್ಯಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳಿ ನಾನೇನ್ ಮಾಡ್ದೆ, ಅದ್ರ ಬಗ್ಗೆ ಪ್ರಮೋಷನ್ ಮಾಡ್ತಾ ನಿಂತ್ಕೊಂಡೆ. ಏನ್ ಬ್ರದರು, ಇದು ಈಗ ಒಳ್ಳೆ ಉದ್ದೇಶ ಇಟ್ಕೊಂಡ್ ಬಂದಿದಾರ ಅವರು.
ಓಕೆ, ಹೌದೌದು ಸರ್, ಹೇಳಿ. ಹ್ಮ್ ಹ್ಮ್.
ಇದನ್ ಹೆಂಗ್ ಬೆಂಗ್ ಬಿಂಬಿಸಿದ್ರು ಅಂದ್ರೆ, ಇವನು ಇದ್ರಲ್ಲಿ ಶೇರ್ ಹಾಕ್ಬಿಟ್ಟಿದಾನೆ, ಇವನ್ಗೆ ಈ ಇವ್ರೇನೋ ಮೀಟರ್ ಹಾಕೊಂಡ್ರೆ, ಟ್ಯಾಕ್ಸಿ ಡ್ರೈವರ್ಗಳು ಮೀಟರ್ ಹಾಕೊಂಡ್ರೆ ಇವ್ನಿಗೆ ಇದ್ರಲ್ಲಿ ಕಮಿಷನ್ ಹೋಗ್ಬಿಡುತ್ತೆ, ಮತ್ತೆ ಇದ್ರಲ್ಲಿ ಡ್ರೈವರ್ಗಳು ಏನಾದ್ರು ಹೋಗಿ ಡ್ಯೂಟಿ ಮಾಡ್ಬಿಟ್ರೆ ಇದ್ರಲ್ಲಿ ಅವನಿಗೇನೋ ದುಡ್ಡು ಹೋಗ್ಬಿಡುತ್ತೆ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಈ ತರದಲ್ಲಿ ಏನ್ ಮಾಡಿದ್ರು, ಬಿಂಬಿಸೋ ಅಂತ ಕೆಲಸ ಮಾಡಿದ್ರು.
ಹೌದು. ಹ್ಮ್ ಹ್ಮ್.
ನಮ್ ಜನಕ್ಕೆ ಸತ್ಯ ಬೇಕಾಗಿಲ್ಲ. ಈಗ ನೋಡಿ, ನಾನು ಪೋಸ್ಟ್ ಬರ್ದಾಕಿದ್ಕೆ ನೀವೇನ್ ಮಾಡಿದ್ರಿ, ಕ್ಲಾರಿಟಿ ಕೊಡಕ್ ನನಗೆ ಫೋನ್ ಮಾಡಿದ್ರಿ
ಹ್ಮ್.
ಅಲ್ವಾ? ಇವಾಗ ನಾನು ಫೇಸ್ಬುಕ್ ಅಲ್ಲಿ ಬರ್ದೆ ಆ ಮ್ಯಾಟರ್ನ, ಈ ಆಪ್ ಬಗ್ಗೆ, ಇದೊಂದು ಸೇಟು ಮಾಡ್ತಿರೋ ಅಂತ ಆಪ್ ಅಂತ ಬರ್ದೆ.
ಹೌದೌದು. ಹ್ಮ್ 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 ಹ್ಮ್. ಓಕೆ.
ಯಾಕೆ ಬರ್ದೆ ಗೊತ್ತಾ ಬ್ರದರ್? ಒಂದು ವಿಡಿಯೋ ನೋಡ್ದೆ ನಾನು.
ಹಾ ಹಾ.
ಈ ಅಭಯ್ ಫೈನಾನ್ಸ್ ಅಂತ ಹೇಳ್ಬಿಟ್ಟು ಇವ್ರೇನ್ ಫೈನಾನ್ಸ್ ಕೊಡ್ತಾರಲ್ಲ ಆಟೋಗಳ ಮೇಲೆ, ಈ ಅಭಯ್ ಫೈನಾನ್ಸ್ ಅನ್ನೋ ವ್ಯಕ್ತಿ ಕಚೇರಿಯಲ್ಲಿ ಈ ಒಂದು ಆಪ್ ಬಗ್ಗೆ ಪ್ರಮೋಷನ್ ವಿಡಿಯೋ ಬಂತು.
ಹಾ ಹಾ.
ಹ್ಮ್ ಹ್ಮ್
ಅದ್ರಲ್ಲಿ ಏನ್ ಬರುತ್ತೆ, ಇದ್ರಲ್ಲಿ ಗೆದ್ರೆ ಆಟೋ ಕೊಡ್ತಾರೆ ಅನ್ನೋ ರೀತಿಲಿ ಅಂದ್ರು.
ಹ್ಮ್. ಇಲ್ಲ, ಇದು ಅಭಯ್ ಫೈನಾನ್ಸ್ ಅಲ್ಲ ಸರ್, ಇದು ಅಭಯ್ TVS ಇದೆ ಅಲ್ವಾ, TVS showroom ಹತ್ರ. ಸೊ ನಾವು ಅವ್ರು ಇವಾಗ ನಮ್ ಕಾನ್ಸೆಪ್ಟ್ ನೋಡ್ಬಿಟ್ಟು TVS ಅವ್ರು ಏನ್ ಮಾಡಿದ್ರು, ಸರ್ ನೀವು ಚೆನ್ನಾಗ್ ಮಾಡ್ತಾ ಇದೀರಾ ಒಂದ್ ಚಾಲಕರಿಗೆ, ಓಕೆ ನಮ್ ಕಡೆಯಿಂದ ಒಂದು ಹೆಲ್ಪ್ ಆಗ್ಲಿ ಅವ್ರಿಗೂ ಕೂಡ ಅಂತ ಅಂದ್ಬಿಟ್ಟು ಅವ್ರೇನ್ ಮಾಡಿದ್ರು, ಒಂದು ಉಚಿತವಾಗಿ ಆಟೋ.
ಸರ್ I know. ಈಗ ನೋಡಿ ಸೇಮ್ ಆ ಹುಡುಗರು ಅಷ್ಟೇನೆ ಸರ್.
ಹ್ಮ್
ಒಂದ್ ಅಣ್ಣ ಇದೊಂದು ಆಪ್ ಇದೆಯಣ್ಣ, ಇದು ಮೀಟರ್ ರನ್ ಆಗುತ್ತಣ್ಣ, ಡ್ರೈವರ್ಗಳು ಗುಲಾಮ್ಗಿರಿಲಿ ಇರೋದ್ ಬೇಡ ಅಣ್ಣ, ಇದೆಲ್ಲ ಹಿಂಗ್ ಮಾಡಿದ್ರೆ ಒಳ್ಳೇದಾಗುತ್ತಣ್ಣ, ನಿಮ್ ಹೋರಾಟನೂ ಕೂಡ ಇದೇ ತರ ಅಲ್ವಾ ಇದ್ದಿದ್ದು, ನಾವ್ ಹಿಂಗ್ ಮಾಡ್ಕೊಟ್ಟಿದೀವಣ್ಣ ಅಂತ ಅಂದ್ರು.
ಹ್ಮ್ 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 ಹ್ಮ್.
ಸರ್ ನಾನು ಈ ವಿಚಾರನ ಡ್ರೈವರ್ಗಳಿಗೆ ಮುಟ್ಸಿದ್ದಷ್ಟೇ.
ಓಕೆ.
ಈ ನೀವ್ ಹೇಳಿದ್ರಲ್ಲ ಸರ್, ನಾವು ಅವರು ಅಂತ ಹೋಗ್ಲಿಲ್ಲ ಸರ್, ಈ ತರ ಒಂದು TVS ಗಾಡಿನ ಹಿಂಗ್ ಶೋ ಮಾಡಕ್ ಹೋದು ಅಂತ ಅಂದ್ರಿ. ಅಂದ್ರೆ ನಿಮ್ ನಿಲುವುಗಳು ಒಳ್ಳೇದು ಬ್ರದರ್, ಬಡವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಮಾಡ್ತಾ ಇದ್ದೀರಾ.
ಹ್ಮ್ ಹ್ಮ್.
ಇಲ್ಲಿ ನೋಡೋ ದೃಷ್ಟಿಕೋನ ಇದೆಯಲ್ಲ, ಈ ದೃಷ್ಟಿಕೋನದಲ್ಲಿ ಫೈಲ್ಯೂರ್ ಆಗ್ತವೆ.
ಓಕೆ.
ಈಗ ನಾನು ಹಂಗ್ ಬರ್ದಿದ್ ಯಾಕೆ ಅಂದ್ರೆ, ಓ ಇವನು ಯಾರು, ಇವನು ಬಜಾಜ್ ಫೈನಾನ್ಸ್.
ಹೌದೌದು.
ಯಾಕೆ ಅಂದ್ರೆ ನಿಮ್ಗೆ ಗೊತ್ತಿಲ್ಲ ಸರ್, ಆ ಫೈನಾನ್ಸ್ ಹೆಸರು ಹೇಳಿ ಎಷ್ಟೋ ಜನ ಆಟೋ ಡ್ರೈವರ್ಗಳು ಕ್ಯಾಕರ್ಸ್ ಮಕ್ಕೋಗಿತಾರೆ.
ಹ್ಮ್.
ಯಾಕೆ ಅಂದ್ರೆ ಆ ಫೈನಾನ್ಸ್ ಹೆಸರು ಅವ್ನ್ ಏನು ಅಭಯ್ ಫೈನಾನ್ಸ್ ಅಂತ ಇದೆ, ಟೋಟಲಿ ಇವನೇ ಅಂತಲ್ಲ, ಇವನ್ ಅಂಡರ್ ಅಲ್ಲಿ ಇನ್ನೂ ತುಂಬಾ ಜನ ಇದಾರೆ ಆಟೋ ಫೈನಾನ್ಸ್ ಮಾಡೋರು.
ಓಕೆ. ಹೌದು. ಹ್ಮ್ ಹ್ಮ್
ಇವರೆಲ್ಲ ಆಟೋ ಡ್ರೈವರ್ಗಳ ಹತ್ರ ಏನ್ ಮಾಡ್ತಾರೆ ಗೊತ್ತಾ ಸರ್, ಲೋನ್ ಕೊಡ್ತಾರೆ. ಲೋನ್ ಕೊಟ್ಟ ಮೇಲೆ ಏನ್ ಮಾಡ್ತಾರೆ, ಆ ಗಾಡಿನ ಕಿತ್ಕೊಂಡ್ ಬರ್ತಾರೆ, ಲೋನ್ ಕಟ್ಟಿಲ್ಲ ಅನ್ಬಿಟ್ಟು.
ಹ್ಮ್ ಹ್ಮ್
ಆಯ್ತು ಅಗ್ರಿ, ನೀವು ಸಾಲ ಕೊಟ್ಟಿದ್ದೀರಾ, ಅವ್ನ್ ಕಟ್ಟಿಲ್ಲ, ಗಾಡಿ ಕಿತ್ಕೊಂಡ್ ಬಂದಿದ್ದೀರಾ.
ಹ್ಮ್ ಹ್ಮ್
ನೆಕ್ಸ್ಟ್ ಪ್ರೊಸೀಜರ್ ಏನು?
ಹ್ಮ್ ಹ್ಮ್.
ಆ ಪ್ರೊಸೀಜರ್ ಬೇರೆ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಮಾಡೋ ಅಂತ ಪ್ರೊಸೀಜರ್ ಇವ್ರ ಹತ್ರ ಇಲ್ವೇ ಇಲ್ಲ. ಇವ್ರೇನು ಅಂದ್ರೆ ಇನ್ನೊಬ್ಬನಿಗೆ ಆ ಗಾಡಿನ ತಗೊಂಬ, ಅವನ ಹತ್ರನು ದುಡ್ಡು ಕಿತ್ಕೋ, ಒಂದ್ ಬುಕ್ ಅಲ್ಲಿ ಬರ್ಕೊಟ್ಬಿಡು, ಒಂದ್ ಅವನು ಲೋನ್ ಹಾಕೊಟ್ಬಿಡು.
ಓಕೆ.
ಒಂದ್ ಲೋನ್ ಹಾಕೊಡ್ಬೇಕು ಅಂದ್ರೆ HP entry ಆಗ್ಬೇಕು, HP cancel ಆಗ್ಬೇಕು ಹಳೆ ಓನರ್ ಹೆಸರಲ್ಲಿ.
ಹ್ಮ್.
ಅವ್ನ್ ಬ್ಯಾಲೆನ್ಸ್ ಅಮೌಂಟ್ ಏನಾಯ್ತು, ಹೋಗ್ಲಿ ಅವ್ನ್ ಕಟ್ಟಿರೋ ಡೌನ್ ಪೇಮೆಂಟ್ ದುಡ್ಡು ಏನಾಯ್ತು, ಇದು ಯಾವ್ದು ಕೂಡ ಈ ಸೇಟುಗಳು ಕೊಡಲ್ಲ ಸರ್. ನಾನು ಹಿಂಗಾಗಿ ಅವ್ರನ್ನೆಲ್ಲಾ ದೃಷ್ಟಿನ ಇದೇ ದೃಷ್ಟಿಯಲ್ಲೇ ನೋಡೋದು, ಇವರೆಲ್ಲ ಈ ಡ್ರೈವರ್ಗಳಿಗೆ ಈ ತರ ಮೋಸ ಮಾಡ್ತಾ ಇದಾರೆ.
ಇಲ್ಲ ಸರ್, ಇವು ಹೌದೌದು.
ಹಂಗಿದ್ಮೇಲೆ ಈ ಒಂದು ಆಫೀಸ್ ಮುಖಾಂತರ ಈ ಒಂದು ವಿಡಿಯೋ ಬರ್ತಾ ಇದೆ ಅಂದ್ರೆ ಇದ್ರಲ್ಲಿ ಅಭಯು ಕೂಡ ಇನ್ವಾಲ್ವ್ ಆಗಿದ್ದಾನೆ ಅಂದ್ರೆ, ಯಾಕೆ ಅಂದ್ರೆ ನೋಡಿ ಸರ್, ಬಿಸ್ನೆಸ್ ಮ್ಯಾನ್ಗಳು ಯಾವತ್ತೇ ಆಗ್ಲಿ ಬಿಸ್ನೆಸ್ ನಡ್ಸೋ ಅಂತವ್ರಿಗೆ ಕರುಣೆ, ಮಾನವೀಯತೆ ಇದು ಯಾವ್ದು ಕೂಡ ಇಟ್ಕೊಳ್ಳೋದೇ ಇಲ್ಲ ಸರ್.
ಓಕೆ ಓಕೆ. ಇಲ್ಲ.
ಅವ್ರ ಟಾರ್ಗೆಟ್ ಇರೋದು ಇಷ್ಟೇ, ಅವ್ರಿಗೆ ಡೇಟಾ ಬೇಕು, ಜೊತೆಗೆ ನಾವು ಏನು ಉದ್ದೇಶ ತಗೊಂಬಂದಿದೀವಿ ಇದನ್ನ ಇದ್ರೊಳಗಡೆ ಜನರನ್ನ ತಗೊಂಡ್ಬರ್ಬೇಕು.
ಓಕೆ. ಹ್ಮ್. ಹೌದು. ಇಲ್ಲ ಇಲ್ಲ ಸರ್, ದಯವಿಟ್ಟು ನಮ್ಗೆ ಇದ್ರ ಬಗ್ಗೆ ಆಕ್ಚುಲಿ ನಮ್ಗೆ ಏನಂದ್ರೆ ಏನು ಗೊತ್ತಿಲ್ಲ. ಸೊ ನಿಮ್ಮ ಉದ್ದೇಶಗಳು ಒಳ್ಳೇದೇ ಆಗಿರುತ್ತೆ. ನನ್ಗೆ ಸರ್, ನಾನು ಹೇಳೋದಕ್ಕೆ ಏನ್ ಬಂದು ಕಾಲ್ ಮಾಡಿದೀನಿ ಅಂತಂದ್ರೆ, ನಮ್ದು ಸರ್ ಈ ರೀತಿ ನಡೆಯುತ್ತೆ ಸರ್ ಆಪ್ ಅಷ್ಟೇ.
ಖಂಡಿತ ಹೇಳಿ.
ಸೊ ಯಾರಿಗೂನು, ಸೊ ಯಾರೇ ಆಗ್ಲಿ ಇವಾಗ ಬಂದು ನಮ್ಗೆ ಒಂದು ಪ್ರಮೋಷನ್ ಮಾಡ್ತಾ ಇರ್ಬೋದು. ಸೊ ಪ್ರಮೋಷನ್ ಮಾಡಿದ್ರು ಅವ್ರು ಯಾವುದೇ ರೀತಿ ಒಂದು ನಮ್ ಕಡೆಯಿಂದ ಏನು ಅವ್ರಿಗೆ ಬೆನಿಫಿಟ್ ಅನ್ನೋದಿಲ್ಲ ಅವರು.
ಬ್ರದರ್, I know brother, ನನಗೆ ಅದನ್ನೇ ಹೇಳ್ದೆ ಬ್ರದರ್, ನೀವು ಪಾಪ ನಿಮ್ದು ಅಜೆಂಡಾಗಳು ಒಳ್ಳೇದಿದೆ, ನಿಮ್ ಸಬ್ಜೆಕ್ಟ್ ಒಳ್ಳೇದಿದೆ, ಇದನ್ನ ನೀವೇ ವ್ಯಾಲಂಟ್ರಿ ಆಗಿ ನಿಂತ್ಕೊಂಡು ಇದ್ರ ಬಗ್ಗೆ ಮಾತಾಡ್ಬಿಟ್ಟಿದ್ರೆ ಬ್ರದರ್ ನಾನು ಆತರ ಪೋಸ್ಟ್ ಬರೀತಾ ಇರ್ಲಿಲ್ಲ.
ಹೌದೌದು. ಒಂದು ಡ್ರೈವರ್ ಬೆನಿಫಿಟ್ ಆಗ್ಲಿ ಅಂತಾನೆ ಇದು ಮಾಡ್ತಾ ಇರೋದು ಸರ್ ಅಷ್ಟೇ. ಹ್ಮ್. ಓಕೆ ಓಕೆ.
ಈಗ ಆ ಹುಡುಗರುಗಳು ಮೀಟರ್ ಕಾನ್ಸೆಪ್ಟ್ ಎತ್ಕೊಂಡ್ ಬಂದ್ರಲ್ಲ ಬ್ರದರ್, ಅವ್ರು ಯಾಕೆ ನನ್ನ ಹತ್ರಕ್ ಬಂದ್ರು?
ಹಾ ಹಾ.
ಓ ಸೋಮಣ್ಣವರು ಈ ತರ ಹೇಳಿದ್ರೆ ಅಟ್ಲೀಸ್ಟ್ ಒಂದ್ 4 ಜನ ಡ್ರೈವರ್ ಕೇಳ್ತಾರೆ, ತಿಳ್ಕೊಂತಾರೆ, ಬರ್ತಾರೆ ಅನ್ನೋ ಉದ್ದೇಶಕ್ಕೆ ಪಾಪ ನೀವು ಬರ್ತೀರಾ.
ಹೌದೌದು ಸರ್, ಅರ್ಥ ಆಯ್ತು. ಹ್ಮ್. ಹೌದು.
ಆ ಬಂದಿರೋ ಹುಡುಗರ್ನ ಇವರೆಲ್ಲ ಹೆಂಗ್ ಕಾಲ್ ಹೇಳಿದ್ರು ಗೊತ್ತಾ ಸರ್ ಅವ್ರನ್ನ?
ಒಳ್ಳೆ ಸಬ್ಜೆಕ್ಟ್ ಸರ್, ಡ್ರೈವರ್ಗಳು ಜೀವನ ಬದಲಾವಣೆ ಆಗೋ ಸಬ್ಜೆಕ್ಟ್ ಅದು ಮೀಟರ್ ಕಾನ್ಸೆಪ್ಟ್ ಸರ್.
ಹ್ಮ್. ಹಾ ಹಾ.
ಅವ್ರನ್ನ ಮೂಲೆ ಗುಂಪು ಮಾಡಾಕಿದ್ರು ಇವ್ರುಗಳು.
ಹೌದು.
ಆ ಓಲಾ ಊಬರ್ ಅಲ್ಲಿ ಅವ್ರ ಆಫೀಸ್ ಮುಂದೆ ಹೋಗಿ ನಿಂತ್ಕೊಂಡು ರೇಟ್ ಕೊಡಿ ಅಂತ ಕೇಳಕ್ ಆಗುತ್ತೆ. ಆ ಓಲಾ ಊಬರ್ ಅಲ್ಲಿ ಅವ್ನ್ ಕಮಿಷನ್ ನ ಕಮ್ಮಿ ಮಾಡು ಅಂತ ಕೇಳಕ್ ಆಗ್ತದೆ. ಏಯ್, ಇವ್ರು ಯಾವ್ದೋ ಒಳ್ಳೆ ಆಪ್ ತಂದವ್ರು ಕಣ್ರಯ್ಯ, ಬಿಡ್ರಯ್ಯ, ಅದನ್ನೆಲ್ಲ ಬಿಟ್ಬಿಟ್ಟು ಎಲ್ಲ ಮೀಟರ್ ಹಾಕೊಂಡ್ ದುಡಿರಯ್ಯ, ಇದ್ರಲ್ಲೇ ಒಳ್ಳೆ ರೀತಿಲಿ ಬದಲಾವಣೆ ತರನ, ಆ ಸಂಸ್ಥೆಗಳನ್ನೆಲ್ಲ ಧಿಕ್ಕರ್ಸನ, ಇದನ್ನ ನಿಲ್ಸನ ಅನ್ನೋ ಮಾತು ಯಾರ ಬಾಯಲ್ಲೂ ಬರಲ್ಲ ಸರ್.
ಹ್ಮ್. ಓಕೆ.
ಅವ್ರು ಬರೋದೇನು ಅಂದ್ರೆ ಇದಕ್ಕೂ ಸೋಮಶೇಖರ್ಗೂ ಸಂಬಂಧ ಇಲ್ವಂತೆ. ಇವಾಗ ನಾನು ಹಂಗ್ ಬರ್ದಾಕಿರೋದ್ರಿಂದ ಇವಾಗ ನಾನ್ ನಿಮ್ ಏನ್ ಕೇಳ್ಬೇಕು ಸರ್, ಅವ್ರ ಕಡೆಯಿಂದ ಒಂದ್ ವಿಡಿಯೋ ಮಾಡ್ಸಾಕಿ, ಇದ್ರಲ್ಲಿ ಏನೋ ಅವ್ರ ಕಮಿಷನ್ ಹೋಗ್ತಿಲ್ವಾ, ಇದಕ್ಕೂ ಅದಕ್ಕೂ ಅವ್ರಿಗೂ ಸಂಬಂಧ ಇಲ್ವಾ ಅನ್ನೋ ರೀತಿಲಿ ವಿಡಿಯೋ ಮಾಡ್ಸಾಕಿ, ಇಲ್ಲ ನಾನೇ ನಿಮ್ ಜೊತೆ ಬರ್ತೀನಿ, ಅವ್ರ ಆಫೀಸ್ ಮುಂದೆ ನಿಂತ್ಕೊಂಡು ವಿಡಿಯೋ ಮಾಡೋಣ, ಈ ತರ ಚೈಲ್ಡ್ ತರ ನಾನು ಮಾತಾಡಲ್ಲ ಸರ್.
ಹಾ ಹಾ. ಹ್ಮ್. ಓಕೆ.
ಯಾಕೆ ನಾನು ಅದು ಬರ್ದೆ ಅಂದ್ರೆ, ಅವನೊಬ್ಬ ಈ ಫೈನಾನ್ಸ್ ಕೊಡೋರು ಇವ್ರು ಯಾರ್ಯಾರು ಇದಾರಲ್ಲ ಸರ್, ಆಟೋ ಡ್ರೈವರ್ಗಳು ಫೈನಾನ್ಸ್ ಕೊಟ್ಟಿರೋರು, ಇವ್ರ ಹೆಸರುಗಳನ್ನೆಲ್ಲ ಡ್ರೈವರ್ಗಳು ಮುಂದೆ ಹೇಳಿ ಇವರೆಲ್ಲ 420 ನನ್ ಮಕ್ಳು ಅಂತಾನೆ ಅವ್ರು ಬೈಯೋದು.
ಹಾ ಹಾ. ಹಾ ಹಾ. ಹಾ. ಹೌದು. ಇಲ್ಲ ಸರ್, ಇದು ಇಲ್ಲಿ ಅಂದ್ರೆ ಫೈನಾನ್ಸ್ ಯಾವ್ದು ಇನ್ವಾಲ್ವ್ ಆಗಿಲ್ಲ.
ಯಾಕಂದ್ರೆ ಅವ್ರ ಕೆಲ್ಸನೇ ಹಂಗಿದೆ.
ಇಲ್ಲಿ ಎಷ್ಟು ಏನು ಅಂತಂದ್ರೆ, ಒಂದು TVS ಅವ್ರು ಬಂದ್ಬಿಟ್ಟು ನಮ್ಮೊಂದು ಒಂದು ಐಡಿಯಾನ ಕೇಳ್ಬಿಟ್ಟು ಹೌದು ಹೆಲ್ಪ್ ಆಗುತ್ತಲ್ಲ, ಸೊ ಇದು ತುಂಬಾ ಜನಕ್ಕೆ ರೀಚ್ ಆಗ್ಲಿ, ಅವ್ರಿಗೊಂದು ಒಂದು ಅಂದ್ರೆ ಒಂದು ಬೋನಸ್ ತರ ಒಂದ್ ಏನಾದ್ರು ಒಂದು ಲಕ್ಕಿ ಡ್ರಾ ತರ ಮಾಡ್ಬಿಟ್ಟು ಒಂದ್ ಏನಾದ್ರು ಕೊಡೋಣ ನಮ್ ಕಡೆಯಿಂದ ಈ ಆಟೋವನ್ನು ಸೇವಿಂಗ್ಸ್ ಹ್ಯಾಬಿಟ್ ಅವರೊಂದು.
ಖಂಡಿತ ಕೊಡಿ ಸರ್. ನೋಡಿ ಸರ್, ಶ್ರಮ ಪಡೋರು ಕಾರ್ಮಿಕರು, ಶ್ರಮ ಪಡೋರು ಕಾರ್ಮಿಕರು. ನೋಡಿ ಸರ್, ನೀವು ಕಾರ್ಮಿಕರ ಪರವಾಗಿ ಏನೇ ಕೊಡಿ ಸರ್, ನಾವು ಸಂತೋಷ ಪಡ್ತೀವಿ.
ಹೌದು ಹೌದು, ಅದಕ್ಕೆ ಸರ್, ಅದಕ್ಕೆ ನಾನು ನಿಮ್ಗೆ ಕಾಲ್ ಮಾಡಿದ್ದು ನಿಮ್ ಕಡೆಯಿಂದ ಒಂದು.
ಆದ್ರೆ ಮಾಡಿ ಸರ್, ಈಗ ನೀವು ಫೋನ್ ಮಾಡಿದ್ರೆ ನಂಗೆ ತುಂಬಾ ಸಂತೋಷ, ಕ್ಲಾರಿಟಿ ಕೊಡ್ತಿದ್ದೀರಾ, ತುಂಬಾ ಸಂತೋಷ.
ಹೌದು ಹೌದೌದು.
ಈ ಸತ್ಯ ಡ್ರೈವರ್ಗಳು ಗೊತ್ತಾಗ್ಬೇಕು, ಖಂಡಿತ ಸಂತೋಷ.
ಹೌದು ಹೌದು ಸರ್.
ಇವಾಗ ನಾನು ಏನಾದ್ರೂ ನಿಮ್ ಜೊತೆ ಕೂತ್ಕೊಂಡು ಈ ಆಪ್ ಬಗ್ಗೆ ತುಂಬಾ ಚೆನ್ನಾಗಿದೆ ಅಂತ ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಅನ್ಕೊಳ್ಳಿ ಸರ್, ನೀವು ತಲೆನೇ ಕೆಡ್ಸ್ಕೊಂಬಿಡಿ, ಆಲೆ ಕಾಮೆಂಟ್ ಹೊಡಿತಾ ಇರ್ತಾರೆ, ಇವನು ದುಡ್ಡು ಹೋಗುತ್ತೆ ಇದ್ರಿಂದ, ಇವನು ಸುಮ್ ಸುಮ್ನೆ ಮಾಡಲ್ಲ.
ಹಾ. ಓಕೆ. ಇಲ್ಲ.
ಇದು ಜನರ ಮೈಂಡ್ ಅಲ್ಲಿ ಫಿಕ್ಸ್ ಆಗ್ಬಿಟ್ಟಿದೆ ಸರ್.
ಆಯ್ತು.
ಸತ್ಯ ಯಾರಿಗೂ ಬೇಕಿಲ್ಲ, ಸುಳ್ಳು ತುಂಬಾ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ.
ಹೌದು ಹೌದು. ಹ್ಮ್.
ಆಯ್ತು, ನಾನು ಖಂಡಿತ ಪೋಸ್ಟ್ ಡಿಲೀಟ್ ಮಾಡ್ತೀನಿ.
ಓಕೆ. ಇಲ್ಲ ಸರ್. ಓಕೆ.
ನಿಮ್ಮ ಕಂಟೆಂಟ್ ಏನಿದೆಯಲ್ಲ ಸರ್, ದಯವಿಟ್ಟು ನೀವು ಯಾರ್ಯಾರಿದ್ದೀರೋ ನನಗೆ ಗೊತ್ತಿಲ್ಲ, ನಿಮ್ಮ ಆ ಸಂಸ್ಥೆ ವಿಚಾರವಾಗಿ ಯಾರ್ಯಾರು ಇನ್ವಾಲ್ವ್ ಆಗಿ ಕೆಲಸ ಮಾಡ್ತಿದ್ರೋ ನನಗೆ ಗೊತ್ತಿಲ್ಲ, ವ್ಯಾಲೆಂಟ್ರಿ ಆಗಿ ನಿಂತ್ಕೊಳ್ಳಿ ಸರ್ ನೀವು.
ಹೌದು ಸರ್. ಹೌದು ಹೌದು. ಹಾ. ಖಂಡಿತ ಸರ್, ಆಯ್ತು ಸರ್, ಹಾಗೆ ಮಾಡೋಣ.
ಬಿಡಿ ಇವ್ರನ್ನೆಲ್ಲ ಬಿಟ್ಬಿಡಿ, ಇವ್ರನ್ನೆಲ್ಲ ನೋಡಿ ಸರ್, ಒಂದು ವರ್ಗ ಅನ್ನೋದು ಇರುತ್ತೆ.
ಓಕೆ ಸರ್. ಹೌದು ಹೌದು.
ಈಗ ನಾನು ಒಂದ್ ಈಗ ಅವನ ಹೆಸರು ಹೇಳಕ್ಕೂ ನಂಗೆ ಬೇಜಾರು, ಅವನ್ನ ಇನ್ವಾಲ್ವ್ ಆಗಿ ಒಂದ್ ಸಂಘಟನೆಯಲ್ಲಿ ಕೂತ್ಕೊಂಡು ಒಂದ್ ವಿಡಿಯೋ ಬರುತ್ತೆ ನಿಮ್ದು, ನಾನು ನೋಡಿದೀನಿ.
ಹ್ಮ್
ಯಾಕೆಂದ್ರೆ ನನಗೆ ಗೊತ್ತು ಆ ಒಂದು ಎಲ್ಲೆಲ್ಲಿ ಲಿಂಕ್ ಇದೆ, ಆ ಲಿಂಕ್ ಇಂದ ಎಲ್ಲೆಲ್ಲಿ ಏನೇನ್ ಸೋರ್ಸ್ ಬರುತ್ತೆ ಅಂತ. ನಾನು ಅಲ್ಲೇ ಥಿಂಕ್ ಮಾಡ್ದೆ, ಇವ್ನು ಸುಮ್ ಸುಮ್ನೆ ಹಿಂಗ್ ಪ್ರಮೋಷನ್ ಮಾಡಲ್ವಲ್ಲ, ಏನೋ ಐತಿ ಇದ್ರಲ್ಲಿ ಅನ್ನೋ ತರ ಅನ್ಕೊಂಡೆ.
ಹ್ಮ್.
ಯಾಕೆ ಅಂದ್ರೆ
ಇಲ್ಲ ಇಲ್ಲ ಸರ್, ಅಂದ್ರೆ ಅವ್ರ ಕಡೆಯಿಂದನೂ ಒಂದು ಆಟೋ ಚಾಲಕರಿಗೆ ಹೆಲ್ಪ್ ಆಗುತ್ತಂತಾನೆ ಅವರು, ಅಂದ್ರೆ ನೀವ್ ಯಾವ ತರ ಮಾಡ್ತೀರಾ ಅಂತ ಅಂದ್ಬಿಟ್ಟು ಆ ರೀತಿ ಬಂದಿದ್ದು ಅವರು.
ಮಾಡ್ಲಿ, ಸಂತೋಷ ಮಾಡ್ಲಿ ಸರ್, ನಾವು ಹಂಗೇನೆ ಅವರು ಹಂಗೇನೆ ಮಾಡ್ಲಿ ಅಂತಾನೆ ನಾವು ಇರ್ತೀವಿ.
ಹೌದು ಹೌದು.
ಆದ್ರೆ ಅವ್ರುಗಳು ಮಾಡೋ ಕೆಲಸ ನೋಡಿದಾಗ ಈಗ ಅವ್ರ ತರೋ ಅಂತ ವಿಚಾರದಲ್ಲಿ ನಾವ್ ಹಿಂಗೆ ಸೊಂದಿಲ್ ಕಸ ಹುಡುಕ್ದಾಗ ಹೆಂಗ್ ಅನ್ಸುತ್ತೆ ಸರ್?
ಇಲ್ಲ,
ಇಷ್ಟೇ, ಇನ್ನೇನಿಲ್ಲ. ಒಳ್ಳೇದಾಗ್ಲಿ ಸರ್, ಮಾಡಿ.
ಓಕೆ, ಸರಿ ಸರ್, ಆಯ್ತು ಸರ್, ತುಂಬಾ ಧನ್ಯವಾದ ಸರ್.
ನಾನು ಆ ಪೋಸ್ಟ್ ಡಿಲೀಟ್ ಮಾಡ್ತೀನಿ. ನಿಮ್ಮ ಆ್ಯಪು ಡ್ರೈವರ್ಗಳಿಗೆ ಏನಿದೆಯೋ ಸತ್ಯಾಂಶ ಡ್ರೈವರ್ಗಳು ತಿಳಿಸಿ, ಅದರಿಂದ ಏನಾಗುತ್ತೋ ಅನುಕೂಲತೆ ತಿಳ್ಕೊಳ್ಳಿ.
ಹೌದು ಸರ್, ಆಯ್ತು. ಇಲ್ಲ ಸರ್, ನೀವು ಬೇಕಾದ್ರೆ ಅದನ್ನ ಯೂಸ್ ಮಾಡಿ, ನಿಮ್ಗೂ ಗೊತ್ತಾಗುತ್ತೆ ಅದ್ರ ಬಗ್ಗೆ ಏನು ಅಂತ ಅಂದ್ಬಿಟ್ಟು.
ಓಕೆ.
ಇದ್ರಿಗೆ ಅವ್ರಿಗೆ 5.5% ಇಂದ 7% ಎಕ್ಸ್ಟ್ರಾ ಅವ್ರಿಗೆ ವರ್ಷಕ್ಕೆ ರಿಟರ್ನ್ಸ್ ಕೂಡ ಬರುತ್ತೆ. ಇದು ಯಾವುದೇ ರೀತಿ ಈ ಒಂದು ಕಂಪನಿಯೊಂದಿಗೆ ಅವ್ರ ಹಣ ಇರಲ್ಲ. ಅವರು ಡೈರೆಕ್ಟ್ ಆಗಿ Aditya Birla liquid mutual fund ಹೋಗುತ್ತೆ. ಅಂದ್ರೆ ಇದು ಯಾವುದೇ ರೀತಿ ಸ್ಟಾಕ್ ಮಾರ್ಕೆಟ್ಗೆ, ಶೇರ್ ಮಾರ್ಕೆಟ್ಗೆ ಲಿಂಕ್ ಆಗಿರಲ್ಲ.
ಬ್ರದರ್, ಶ್ರಮ ಪಟ್ಟಿರೋರು ನೀವು, ಇದನ್ನ ಉಪಯೋಗ ಪಡ್ಕೊಳ್ಬೇಕಾಗಿರೋರು ಕಾರ್ಮಿಕ ವರ್ಗದವರು.
ಹೌದು
ಬ್ರದರ್, ನೀವು ಚೆನ್ನಾಗಿರ್ಬೇಕು, ಇವ್ರು ಚೆನ್ನಾಗಿರ್ಬೇಕು, ಇದಿಷ್ಟೇ ನಾವು ನೋಡೋದು.
ಹೌದೌದು, ಅದಕ್ಕೆ ಸರ್. ಹೌದೌದು.
ಇಲ್ಲಿ ಮಧ್ಯದಲ್ಲಿ ಈಗ ಯಾರು ಈಗ ನನ್ನಂತವ್ರ ಇನ್ನೊಬ್ರು ಮತ್ತೊಬ್ರು ಬರ್ತಾರಲ್ಲ, ಇವ್ರಿಗೆ ಇದ್ರಲ್ಲಿ ಏನು ಸಿಗಲ್ವಾ ಬ್ರದರ್?
ಹ್ಮ್. ಹಾ, ಖಂಡಿತ ಇಲ್ಲ ಸರ್. ಯಾಕಂದ್ರೆ ಮೈನ್ ಡ್ರೈವರ್ಗೆ ಸಿಗ್ಬೇಕಷ್ಟೇ ಸರ್.
ಇಷ್ಟೇ ನನಗ್ ಬೇಕಾಗಿರೋದು.
ನಮ್ ಡ್ರೈವರ್ಗೆ, ನಮ್ ಚಾಲಕರಿಗೆ ಬೆನಿಫಿಟ್ಸ್ ಆಗ್ಬೇಕಷ್ಟೇ.
ಇಷ್ಟೇ ಬ್ರದರ್ ನನಗ್ ಬೇಕಾಗಿರೋದು, ಇಷ್ಟೇ ನನಗ್ ಬೇಕಾಗಿರೋದು.
ಹ್ಮ್.
ಚೆನ್ನಾಗಿರ್ಲಿ, ಚೆನ್ನಾಗಿ ಮಾಡಿ, ಮೂವ್ ಮಾಡಿ. ನಾನೇ ಹೇಳ್ತೀನಿ ಬೇಕಾದ್ರೆ ಡ್ರೈವರ್ಗೆ.
ಹೌದು. ಆಯ್ತು ಸರ್, ಧನ್ಯವಾದ ಸರ್, ತುಂಬಾ ಧನ್ಯವಾದ.
thank you, ಒಳ್ಳೇದಾಗ್ಲಿ, ಮಾಡಿ. Okay sir, okay okay.
ಧನ್ಯವಾದ, thank you.